ನಿನ್ನ ಶರಣದೊಳಗಿಟ್ಟು ಕಿಚ್ಚ ಹಚ್ಚವ್ರು ನಾವಿದ್ದೀವಿ. ಇದೊಂದು ಎಚ್ಚರದಾಗಿರ್ಬೇಕಪ್ಪ.
ಹೌದೌದೌದು.
ನಿನ್ನ ಸುತ್ತ ಹಾಕಿ ನಿನ್ನ ನಿನ್ನ ಚಿತೆಗೆ ಬೆಂಕಿ ಕೂಡ ಅವ್ರು ನಾವಿದ್ದೀವು.
ಹ್ಮ್ ಹೌದು.
ನಮ್ಮ ಅಪ್ಪ ಸತ್ತಂತೇಳಿ ಒಂದು ದೋಷ ತೆಲಿ ಬೋರ್ಸ್ಕೊಂಡು ಸೂತ್ಕ ತೊಳ್ಕೊಳ್ಳೋರು ನಾವಿದ್ದೆವು.
ಹೌದು ಹೌದು ಹೌದು.
ಏನ್ ಮಾಡೋರಿದ್ದೀವು?
ಸೂತಕ ತೊಳ್ಕೋರ್ ನಾವಿದೀವು.
ನಾವಿದ್ದೆವು.
ಹೌದು.
ಅಂತ ಮಕ್ಕಳ ಬಾಯಾಗ ಸಿಕ್ಕರೆ ಗತಿ ಏನಾಕೈತೆ ಅನ್ನೋದು ವಿಚಾರ ಇರ್ಬೇಕಪ್ಪ.
ಇರ್ಲಿ ಬಿಡ್ರಿ ಪಾಪ.
ಬಿಟ್ಟೇವ್ ತಮ್ಮಣ್ಣವ.
ಹೌದು.
ಇಲ್ಲಿ ಯಾಕ ಏನಂತಕ್ಕಂಥದ್ದು ವಿಚಾರ ನನಗೆ ಗುರ್ತಾಗಿಲ್ಲ. ಯಾಕ ನಮ್ಮಪ್ಪ ಹಿಂಗ ಮಾಡಿದ ನನಗೆ ಗುರ್ತಾಗಿಲ್ಲ.
ಹೌದು ಹೌದು.
ಒಳ್ಳೆ ಮನುಷ್ಯ ಅದಾನ, ಖ್ಯಾತ ಕಲಾವಿದ ಅದಾನ, ಅನುಭಾವಿಕ ಅದಾನ.
ಆಹಾ.
ದಾರಿ ಬಿಟ್ಟು ಹೋಗ್ತಿರ್ತಕ್ಕಂಥ ಗಾಡಿಗಳನ್ನ ಎಷ್ಟೋ ತಂದ ಗಾ ದಾರಿಗೆ ಹಚ್ಚಾನ.
ಹಚ್ಚಾರ ಕಡೆ ಇವತ್ತು
ಖರೆ ನಮ್ಮ ಅಪ್ಪನ ಹಿಂದೆ ಜಜ್ಮೆಂಟ್ ಏನ್ ತಿಪ್ಪದ ನನಗೆ ಗುರುತಾಗ್ಲಿಲ್ಲ.
ಏ ಜಜ್ಮೆಂಟ್ ಯಾಕ ಒಗದಾದ್ರ ಸ್ವಲ್ಪ ಇವತ್ತು. ಹಾ ರೀ.
ಬಲ್ಲವರ ಮಾತ ಬೆಲ್ಲ ಇದ್ದಂಗ, ತಿಳಿದವರ ಮಾತ ತಿಳಿ ನೀರು ಇದ್ದಂಗ, ಸುಳ್ಳರ ಮಾತ ಸುಣ್ಣದ ನೀರಿದ್ದಂಗ, ಕಳ್ಳರ ಮಾತ ಕಳ್ಳಿ ಹಾಲು ಇದ್ದಂಗ ಅಂತ ಹೇಳ್ಯಾರ.
ಇದ್ದಂಗ ಇದ್ದಂಗ, ಹೌದು ಹೌದು ಹೌದು.
ಮಾತಿನೊಳಗೆ ಎಂತ ಮಾತುಗಳು ಹೇಳ್ತಾರ ನೋಡ್ರಿ.
ಬಾಳ ಚಂದ ಹೇಳ್ತಾರ್ರಿ
ಅದಕ್ಕ ಸಂಘ ಮಾಡ್ಬೇಕು. ಎಂತದು?
ಅಂತವ್ರದು.
ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದುಷ್ಟ ದುರ್ಜನರ ಸಂಘ ಬತ್ಸದಳು ಬಿದ್ದಿರ್ತಕ್ಕಂಥ ರಜ್ಜಿನಂತೆ.
ಹೌದು ಹೌದು ಹೌದು
ಸಂಘಗಳು ಎರಡುಂಟು, ಒಂದನ್ನು ಹಿಡಿ ಒಂದನ್ನು ಬಿಡು ಅಂತ ಹೇಳ್ಯಾರ.
ಹೌದು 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 ಹೌದು.
ಜಗತ್ತಿನೊಳಗೆ ಎಂತಿಂತವ್ರು ಭೇದ ಮಾಡ್ಲಿಲ್ಲ.
ಆಹಾ.
ಈಗ ಒಂದೊಂದು ಜಾಗದಾಗ ನಾವು ಹೋಗಿ ಇನ್ನೂ ನೋಡಕ್ ಸಿಕ್ಕಿಲ್ಲ, ಖರೆ ಒಂದೊಂದು ಜಾಗದಾಗ ಸದ್ಯಕ್ಕ ಅಮೋಘ ಸಿದ್ಧ ಮಾಳಿಂಗರಾಯ ಒಂದೊಂದು ಜಾಗ ಬೆಟ್ಟಿ ತಗೋತಾರ.
ಹೌದು. ಸಿಕ್ಕಿಲ್ಲ. ಹೌದು. ಪೆಟ್ಟಿ ತಗೋತಾರ.
ಈಗ ಸದ್ಯಕ್ಕಾದ್ರೂ ಕೂಡ ಹೇಳಿದ್ರಿ, ಬಿಳಿಯಾನ ಸಿದ್ದನ ಜಾಗ ಕೊಂತುಬಾಯಿ ಹೈದಿಲ್ಲ, ಕೊಂತುಬಾಯಿ ಜಾಗಕ್ಕೆ ಬಿಳಿಯಾನ ಸಿದ್ಧ ಹೈದಿಲ್ಲ.
ಹೌದು. ಹಾ.
ಹೌದು, ತಪ್ಪಿಲ್ಲ ಮಾತ.
ಹೌದು ಹೌದು ಹೌದು.
ಇಂಥವು ಇತಿಹಾಸಗಳನ್ನು ಸಾಕಟ್ಟು ಹೇಳ್ರಿ.
ಹೇಳ್ರಿ.
ಬಿಳಿಯಾನ ಸಿದ್ದನ ಜಾಗ ಕೊಂತುಬಾಯಿ ಹೈದಿಲ್ಲ, ಕೊಂತುಬಾಯಿ ಜಾಗಕ್ಕೆ ಬಿಳಿಯಾನ ಸಿದ್ಧ ಹೈದಿಲ್ಲ, ಇದು ಮಾತು ಸತ್ಯದ.
ಸತ್ಯದ.
ಹಿಂಗೆ ಸೊಕ್ಕಿನಿಂದ ಆವ ಸಂಕದ ರಾಯಣ್ಣಗೌಡ ನಡೆದ.
ಆಹಾ.
ಹೊನ್ನ ಬೇವ್ರಿಗೆವ್ರ ಸಂಗಾಟ, ಹೊನ್ನ ಬೇವ್ರಿಗೆವ್ರ ಸಂಗಾಟ ಅವ ಸಂಕದ ರಾಯಣ್ಣಗೌಡ ಮಗಳ ಕಣ್ಣೋಡ ಕರ್ಕೊಂಡು ಹೋಗಿ ಒಡೆಯರ್ನ ಎದುರು ಹಾಕೊಂಡ.
ಹೌದು ಹೌದು. ಆಹಾ. ಹೌದು ಹೌದು.
ಒಡೆಯರ್ನ ಎದುರು ಹಾಕೊಂಡಾಗ ಒಡೆಯರ್ ಹೇಳ್ಯಾರ, ಓ ರಾಯಣ್ಣ, ನಿನ್ನ ಮಗಳ ಕಣ್ಣವನ ಹೊಟ್ಟೆಲೆ ಕೃಷ್ಣ ಉತ್ತಾರ ಮಲಕಾರ ಸಿದ್ಧ ಜನ್ಮೆತ್ತಿ ಬರವದಾನ.
ಏನಂತ? ರಾಯಣ್ಣ ಬರಾವದಾನ.
ಆಕಿ ಹೊಟ್ಟಿ ಒಳಗಿದ್ದಕ್ಕ ನಿನ್ನ ಹೊರಸಲ ಮೇಲೆ ಸಹಿತ ಕಣ್ಣವನ ನೆರಳು ಬೀಳಂಗಿಲ್ಲ.
ಹೌದು ಹೌದು.
ಆ ಕೂಸಿನ ಜಡಿ ನೀರು ನಿನ್ನ ಬಸಲಾಗ ಬೀಳಂಗಿಲ್ಲ ಓ ರಾಯಪ್ಪ, ಆಕಿಗೆ ಕರ್ಕೊಂಡು ಹೋಗಬೇಡ ಅಂತ ಹೇಳಿದ್ರು.
ಆಹಾ. ಹೇಳಿದ್ರು.
ಶ್ರೀಮಂತಿಗೆ ಅಮಲದೊಳಗ ಅರಕೇರಿಗೆ ಹೋಗಿ ಬನ್ನಿ, ಗುಡ್ಡಕ್ಕೆ ಹೋಗಿ ಬನ್ನಿ ಅಂತ ಹೇಳಿ ಹೊಣ್ಣ ಬೀವರಿಗೆ ಸುಳ್ಳು ಹೇಳಿ ಮಗಳಿಗೆ ಕೊಡಿಸ್ಕೊಂಡ ರಾಯಣ್ಣಗೌಡ ಮನೆಗೆ ಹೊಂಟ.
ಹೌದು. ಆಹಾ.
ಎಲ್ಲಿ?
ಎಲ್ಲಿ?
ಹೊನ್ನ ಬೀವರಿಗೆ ಸೀಮೆ ಒಳಗ ಬಂಡಿ ಅದ, ಬಂಡ್ಯಾಗ ಮಗಳದಾಳ.
ಆಹಾ. ಅದಾಳ.
ಎತ್ತಿನ ಕಾಲ ಹಿಂದಿನ ಹೊನ್ನ ಬೀವರಿಗೆ ಸೀಮೆ ಆಗದ, ಮುಂದಿನ ಕಾಲ ಎಲ್ಲಿ ಸಂಕದ ಸೀಮೆ ಒಳಗದಾವ.
ಹಾ ಹಾ ಹೌದು ಹೌದು.
ಎತ್ತಿನ ಹೆಜ್ಜೆ ಸಹಿತ ಅಂದಕ್ಕಿತ್ತಿಲ್ಲ.
ಆಹಾ
ಅಂದಕ್ಕಿಲ್ಲಲಾರ ಇಂದೂ ಕೂಡ ಉಮ್ಮದಿ ವೀರ ಮಲಕಾರ ಸಿದ್ಧನ ಜಾತ್ರೆ ಉಗಾದಿ ಮಿತಿಗೆ ದುಂಬಸೇನಾಗ್ತೈತಿ.
ಹೌದು. ಆಗ್ತದ.
ನಾಡಿನ ಜಾನುವಾರು ಜಾತ್ರೆ ಜಾನುವಾರುಗಳು ಬಂದು ಎಲ್ಲಿ ಕೊಡ್ತಾವ? ಉಮ್ಮದಿಯಾಗ ಕೊಡ್ತಾವ.
ಕೂಡ್ತಾವ.
ಇಂದೂ ಕೂಡ ಸಂಕದವರು ಉಮ್ಮದಿ ಗ್ರಾಮಕ್ಕೆ ದನ ಮಾರಕ್ ಹೋದ್ರ ರೊಟ್ಟಿ ಸಂಕದು, ನೀರು ಸಂಕದು, ಮೇವು ಸಂಕದು, ಕಣಿಕಿ ಸಂಕದು.
ಆಹಾ ಹೋದ್ರ ಹಾ ಹೌದು ಹೌದು.
ಯಾವ ಸಮಯದಾಗ ಕಣಿಕೆ ರೊಟ್ಟಿ ನೀರ ಮುಗದೈತಿ ಗಂಟು ಕಟ್ಕೊಂಡ ಸಿದಾ ಸಂಕಕ್ಕೆ ಬಂದಾರ ಕರೆ ಉಮ್ಮದಿ ನೀರ ಉಮ್ಮದಿಗೆ ಸಂಕಕ್ಕೆ ಬೇವ್ರಿಗೆ ಇನ್ನೂ ಬೇಗತಾನಾಗಂಗಿಲ್ಲ.
ಹೌದು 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 ಹೌದು.
ಅಂತ ಸಿದ್ಧಾಟಿಗೆ ಅವ್ರು ಮಾಡ್ಯಾರ.
ಆಹಾ
ಯಪ್ಪ, ನೀವು ಯಾವ ಸಿದ್ಧಾಟಿಗೆ ಮಾಡಿ ತೋರ್ಸಕ್ ಹೋದ್ರಿ ನಮ್ಮ ಮುಂದಿಂದ?
ಇವರು ಒಂದ್ ಚಿತ್ತಟ್ಟಿ.
ಇಂಥ ಹುಚ್ಚು ಮಗನ ಮುಂದೆ ಯಾವ ಸಿದ್ಧಾಟಿಗೆ ಮಾಡಕ್ ಹೋದ್ರಿ ಅತ್ತ ನನಗೆ ತಿಳಿಲಿಲ್ಲ.
ಹೌದೌದು. ಹಾ ಸಣ್ಣವ್ರ ಏನ ಮಾಡಕತ್ತಾರಲ್ರಿ ಅವ್ರು.
ಒಂದು ಮಾತು ಹೇಳಿದ್ರವ್ರು, ಮಾತಾಡಕ್ ಮಾಸ್ತರ್ ಬಂದಾನ, ಬಹಳ ಜಾನಕ ಅಂತಾನ.
ಏನಂತಪ್ಪ? ಹಾ ಹಾ ಕುದುರಿ
ಮರಬದ ಕುದುರೆ ಮಾರಾಯನ ಕುಣಿಸ್ಕೊಂಡು ಈ ಕಡೆ ಹಾರುಗೇರಿ ಅಳಗವಾಡಿ ಭಾಗದಾಗ ಹೋಯ್ತಪ್ಪ ಅಂತಂದ್ರ ಅಳಗವಾಡಿ ಅವಧೂತ ಸಿದ್ಧಕ್ಕೆ ಬಂದ ನಮಸ್ಕಾರ ಮಾಡಿ ಹೋಗೈತಿ.
ಹಾ ಹಾ ಹೌದು.
ಮಗನ ಬಹಳ ಪಂಡಿತ್ ಇದ್ದಿ, ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡಿದಿ.
ಹಾ
ಕುದುರೆ ಬಣ್ಣ ಯಾವ್ದಿತ್ತು, ಕುದುರೆ ಮೇಲೆ ಕೂತಿರ್ತಕ್ಕಂಥ ಮಾರಾಯಿ ಹೆಸರು ಏನಿತ್ತು?
ಹೆಸರೇನಿತ್ತು?
ಯಪ್ಪ, ಈಗ ಸದ್ಯಕ್ಕೆ ಹೆಸರು ಹೇಳ್ತೀನಿ.
ಹಾ
ಮುಂಜಾನೆ ನಮ್ಮ ಜನವಾಡ ಕ್ರೋಜರ ಮತ್ತ ವಿಜಯ ನಮ್ಗಳು ಕೊಡಿ ಕಾರ್ ಗಾಡಿ ನೆಟ್ಟಗೆ ಬೇಕ್ರೆ ಮರಬಕ್ ಮಾರಾಯಿಗಳ ಮನೆಗೆ ಹೋಗುದು, ಬೇಕ್ರೆ ಅಳಗವಾಡಿ ಮಾರಾಯಿಗಳ ಮನೆಗೆ ಹೋಗುದು.
ಕಾರ್ ಗಾಡಿ. ವಿಜಯನ ಮುಗುಳ್ಕೊಡ ಇಂಡಿಕಾ ಇಂಡಿಕಾ ರೀ, ನಮ್ ಜೀಪ್ ಗಾಡಿ ರೀ.
ಹಾ, ಅದು ನನ್ನ ಮಾತು ಸತ್ಯ ಆಯ್ತು.
ಹಾ
ಹೌದು ಸತ್ಯ ಐತೆ. ಆ ಕಡೆ ಹಳ್ಳೂರ್ಕ ಈ ಕಡೆ ಜನವಾಡಕ್ಕೆ ಗಾಡಿ ಬರುದು.
ಹೌದು.
ಸುಳ್ಳು ಆಯ್ತಪ್ಪ ಅಂದ್ರೆ ಎರಡು ಗಾಡಿ ಹಳ್ಳೂರ್ದ ಹಳ್ಳೂರ್ದ ಜನವಾಡ ಜನವಾಡಕ್ಕೆ ಮಾತ್ರ ನಾಳೆ ಅದನ್ನು ಕೂಡ ಹಾಡ್ಕಿ ನಂದು ಹೊಟ್ಟೆ ಬಂದ ಸಮಾಪ್ತಿನೇ.
ಹ್ಮ್ ಹ್ಮ್ ಯಾರಪ್ಪ?
ಅದನ್ನು ಕೂಡ ಯಾರು ಹೋಗ್ತಿದ್ರು ಅಂತ ಕೇಳಿದ್ರ ಅವತಾರ ಅವಧೂತ ಸಿದ್ಧನ ಮಗ ಮರಬದ ಯೋಗ ಸಿದ್ಧ.
ಹೌದು ಹೌದು ಹೌದು.
ಯೋಗ ಸಿದ್ಧನ ಗದ್ದಿಗೆ ಒಡೆಯರಾಗಿರ್ತಕ್ಕಂಥ ಸಿದ್ದಪ್ಪ ಪದ್ಮನ್ನ ಒಡೆಯರು ಕೆಂಪ ಬಿಳಿ ಹಂಡ ಕುದುರೆ ಮೇಲೆ ಕೂತು ಅಳಗವಾಡಿ ಭಾಗ, ಮುಗಳಕೋಡ ಭಾಗ, ಹಾರುಗೇರಿ ಭಾಗ ಹೊಂಟ್ರ.
ಯಾರ್ರೀ? ಹೌದು ಹೌದು ಹೌದು. ಹೌದು ಹೌದು ಹೌದು. ಹಂಡ್ರ.
ನಮ್ಮಪ್ಪ ಅವತಾರದ ಅವಧೂತ ಸಿದ್ಧ ಅಳಗವಾಡಿ ಗ್ರಾಮದಲ್ಲಿ ನೆಲೆಸ್ಯಾನಂತ ಹೇಳಿ ಅವಧೂತ ಸಿದ್ಧನ ಸ್ಥಾನಕ್ಕೆ ಹೋಯ್ತಂದ್ರ ಕುದುರೆ ತಲೆ ಹಚ್ಚಿ ನಮಸ್ಕಾರ ಮಾಡ್ತಿತ್ತು.
ಹೌದು ಹೌದು ಹೌದು. ಹಾ
ತೋಡೇದು ಮಾರಾಯ, ತೋಡೇದು ಮಾರಾಯ ಅಂತ ಹೇಳಿ ಕರಿತಿದ್ರು ಅವನಿಗೆ.
ಹೌದು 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 ಹೌದು.
ಏನ್ ಕರಿತಿದ್ರು?
ತೋಡ್ಯದ ಮಾರಾಯ.
ತೋಡೇದು ಮಾರಾಯ ಅಂತೇಳಿ ಕರಿತಿದ್ರು.
ಹೌದು.
ನೀವು ಮರಬ ಮಾರಾಯಿಗಳನ್ನ ಪರೀಕ್ಷೆ ಮಾಡ್ಕೋತೀರೋ ಏನ್ ಅಳಗವಾಡಿ ಮಾರಾಯಿಗಳು ಪರೀಕ್ಷೆ ಮಾಡ್ಕೋತೀರೋ?
ಹಾ ಹಾ ಹೌದು.
ಪರೀಕ್ಷೆ ಮಾಡಿಕೊಂಡು ಮಗ ಹೇಳಿದ ಏನ ಸಿದ್ದಪ್ಪ ಪದ್ಮನ್ ಒಡೆಯರ್.
ಮಾಡಿಕೊಂಡು ಒಡೆಯ. ಹೌದು
ಈಗ ಅವ್ರ ಮೊಮ್ಮಗನೇ ಆ ಸಿದ್ದಪ್ಪ ಪದ್ಮನ್ ಒಡೆಯರ್ ಅಂತಕ್ಕಂಥವ್ರ ಮೊಮ್ಮಗನೇ ಸದ್ಯ ಗದ್ದಿಗೆ ಹಾಕಿ ದೇವರ ಹೇಳಿ ದೇವರು ಸಿಗಲ್ಲ.
ಹೌದು. ಹಾ ಹಾ
ಸದ್ಯ ಮರಬ ಗ್ರಾಮದಾಗ ಮಲ್ಲಕಾರಿ ಒಡೆಯರ ಅವರ ಅಡ್ಡ ಹೆಸರು.
ಹೌದು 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 ಹೌದು.
ಅದಕ್ಕ ಇನ್ನು ಬಹಳ ಮಾತಾಡ್ಲಾರ್ದೆ ದೈವದೊಂದ ಕಟ್ಟಪ್ಪಣೆ ಅದ,
ಬಾಳ್ ಮಾತಾಡ್ಲಾರ್ದೆ ಹೌದು ಕಟ್ಟಪ್ಪಣೆ ಅದ್ರ ಸರ್ಗಳು ಹೇಳ್ಬಾರ, ಯಾರು ರಾಜು ಸರ್ಗಳು ಬಂದ್ರ ಏನಂತ್ರಿ?
ದೈವದೊಂದು ನೇಮದ, ನೇಮದ ಪ್ರಕಾರ ಇನ್ನು ಉಳಿದಿರ್ತಕ್ಕಂಥ ಸಮಯ ನಾವು ಗಳಿಬೇಕಾಗ್ಯದ.
ಹೌದು. ಗಳಿಬೇಕಾಗ್ಯದ.
ಬಹುತ್ ಗಯೇ ಥೋಡೆ ರೇ ಓ ಬಿ ಜಾರೇ ಅಂತ ಹೇಳ್ಯಾರ ಅವ್ರು.
ಆಹಾ ತೊಡೆ ರಹೆ ಹೌದು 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 ಹೌದು.
ಬಾಳ ಹೋಗ್ಯಾವ, ತ್ವಾಡೇ ಉಳ್ದಾವ್.
ಹೋಗ್ಯಾವು, ಉಳ್ದಾವ್.
ಉಳ್ದಷ್ಟರಿ ಗುರುನಾಥನ ಸೇವಾದೊಳಗೆ ಕಾಲ್ಹರಣ ಮಾಡ್ಬೇಕಂದಾರ.
ಹೌದು.
ಮಂಡೆ ಮಾಸಿದಡೆ ಮಜ್ಜನ ಮಾಡುವರಯ್ಯ.
ಏನ್ರಿ ಸರ?
ಮಂಡೆ ಮಾಸಿದಡೆ ಮಜ್ಜನ ಮಾಡುವರಯ್ಯ.
ಹೌದು ಹೌದು
ಮಡೆಯು ಮಾಸಿದಡೆ ಮಡಿವಾಳಗಿಕ್ಕುವರಯ್ಯ.
ಹೌದು ಹೌದು ಹೌದು.
ಮಂಡೆ ಮಾಸಿದಡೆ ಮಜ್ಜನ ಮಾಡುವರು, ಮಡೆ ಮಾಸಿದಡೆ ಮಡಿವಾಳಗಿಕ್ಕುವರು.
ಹಾ ಹಾ ಹೌದು.
ಮಣ ಮಾಸಿದಡೆ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು?
ಗುರುವಿನ ಪಾದಕ್ಕ ಇಕ್ಕಯ್ಯ ಅಂತ ಹೇಳ್ಯಾರ.
ಹೌದೌದೌದು.
ತಲಿ ಹೊಲಸಾಯ್ತಂದ್ರ ಏನ್ ಮಾಡ್ತಾರ?
ಹಾ ಹಾ ಹೊಲಸಾಯ್ತಂದ್ರ ಏನ್ ಮಾಡ್ತಾರ?
ಚಲೋ ಚಲೋ ಸಾಬಾನುಗಳು ಬಂದಾವ, ಚಲೋ ಚಲೋ ಬಂದಾವ್, ಹಚ್ಚಿ ತಲಿ ತೊಳಿತಾರ.
ಶಾಂಪೂಗಳು ಬಂದಾವು ಬಂದಾವು. ಹೌದು ಹೌದು
ಶೌರಿಕನ ಕಡೆ ಒಯ್ದು ತಲಿ ಸ್ವಚ್ಛ ಮಾಡ್ತಾರ, ಇದು ಮಾಡ್ತಾರ.
ಹೌದು ಹೌದು. ಕಟಿಂಗ್ ಮಾಡ್ಸ್ಕೊಂಡ್ ಬರ್ತಾರ. ಹೌದು.
ಅರಿವು ಹೊಲಸಾಯ್ತಂದ್ರ
ಏನಾಕದ ಸ್ವರೂಪಾಕ್ ಸಾಬ್ನದು ಹಚ್ಚಿ
ಒಯ್ದು ಮಡಿವಾಳನಿಗೆ ಕೊಟ್ಟು ಅರಿವಿ ಸ್ವಚ್ಛ ಮಾಡ್ತಾರ.
ಹೌದು ಹೌದು ಹೌದು.
ಖರೆ ಈ ಮಣ ಹೊಲಸಾಯ್ತಂದ್ರ ಇದನ್ನ ಗುರುವಿನ ಪಾದಕ್ಕಿಟ್ಟು ಸ್ವಚ್ಛ ಮಾಡ್ಬೇಕನ್ನಂತ ಮಾತನ್ನ ಮಹಾತ್ಮರು ಹೇಳ್ಯಾರ.
ಏನ್ ಮಾಡ್ತಾರಪ್ಪ? ಹೇಳ್ತಾರ. ಹೌದು.
ಒಂದೆರಡು ಮಾತನ್ನ ಕೇಳ್ರಿ ಅಂತಕ್ಕಂಥ ಮಾತನ್ನ ನಮ್ಮ ಅಪ್ಪಗೆ ನಾವು ಕೇಳಬೇಕು.
ಹೇಳ್ಯಾರ.
ನಮ್ಮ ಅಪ್ಪಗೆ ಏನಾರ ಹಂಗ ಹಿಂಗ ಮಾಡ್ಬೇಕಂತ ನಮ್ಮದೇನು ಆಸೆ ಇಲ್ಲ.
ಇಲ್ಲ.
ಖರೆ ಕೆರೂರು ಗ್ರಾಮಕ್ಕೆ ಬಂದೀವಪ್ಪ ಅಂತಂದ್ರ ಕೆರೂರು ಗ್ರಾಮದಲ್ಲಿ ತಾಯಿ ತಂದೆಯರು ಅದಾರಂದ್ರ ನಾವು ಅದಕ್ಕೆ ಹೇಳಿದ್ವಿ, ನಮ್ಮ ಸಂದಿನೊಳಗೆ ಏನಾರೇ ಸಲಹೆ ಸೂಚನೆ ಕೊಡ್ತಿದ್ರೆ ಕೊಟ್ಟು ಬಿಡ್ರಿ ಸರ್ ಅಂತಕ್ಕಂಥ ಮಾತನ್ನ ನಾವು ಹೇಳಿದೆವು.
ಬಂದೀವಪ್ಪ ಅಂತಂದ್ರ ಅದಾರಂದ್ರ ಹೇಳಿದ್ದು.
ಇಲ್ಲಿ ಬಹಳ ತಿಳಿದವರು ಅರವತ್ತೆಪ್ಪತ್ತು ವರ್ಷ ಸೇವೆ ಮಾಡಿರ್ತಕ್ಕಂಥ ಹಿರಿಯರದೀರಿ, ನೀವಾದ್ರೂ ಕೂಡ ಏನಾರೇ ಧರ್ಮದ ಒಂದು ದಾರಿಯನ್ನು ತೋರಿಸ್ರಿ ಅಂತ ಕಾಕನು ಹೇಳ್ದಕ್ಕರ ಸರ್ ಬಂದು ಏನು ಮಾತು ಹೇಳಿದ್ರು ಅಂತ ಕೇಳಿದ್ರ, ನೀವೊಂದು ಬುಕ್ಕಾದ ಆಧಾರ ಇಟ್ಟರೆ ಕೇಳ್ರಿ, ಇಲ್ಲ ಸಿದ್ಧಾಟಿಗೆ ರೂಪಾಂತರ ಕೇಳ್ರಿ, ಸತ್ಯವಾಗಿರ್ತಕ್ಕಂಥ ಒಂದು ಎರಡೆರಡು ಮಾತು ಕೇಳ್ರಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೌದು ಹೌದು ಹೌದು. ಹಾ ಹಾ ಬಂದು ಏನ್ರಿ ಸರ? ಹಾ ಹಾ ಕೇಳ್ರಿ, ಹೌದು.
ಸರ್ ಹೇಳಕ್ಕಿಂತ ಮೊದಲೇ ನಮಗೊಂದ್ ಎರಡು ಮಾತು ಸರ್ ಕೇಳ್ದಂಗೂ ಆಗ್ಯದ.
ಆಹಾ
ಯಾಕ ಮಲ್ಪುರಿ ಒಂದೊಂದು ಮಾರುತಿಯನ್ನ ಕೇಳಿದ್ರು, ಆ ಮರಬ ಗ್ರಾಮದ ಸಿದ್ದಪ್ಪ ಪದ್ಮನ್ ಒಡೆಯರವ್ರದ್ದು ವಿಷಯ ನನಗ್ ಕೇಳಿದ್ರು.
ಕೇಳಿದ್ರು ಕೇಳಿದ್ರು.
ಮತ್ ಸರ್ ಹೇಳಕ್ಕಿಂತ ಮೊದಲೇ ಕೇಳ್ದಂಗ ಆಯ್ತಲ್ಲ, ಕೇಳ್ದಂಗ ಆಗ್ಯದ.
ಹಾ ಹಾ ಕೇಳ್ದಂಗಾಯ್ತು. ಹೌದು.
ಅದಕ್ಕೆ ನಾವು ದೊಡ್ಡ ಕಲಾವಿದರಿಗೆ ಏನು ಕೇಳ್ಬೇಕಾಗ್ಯದ ಅಂತ ಕೇಳಿದ್ರ, ನಮಗ್ ಹೊಟ್ಟೆ ಬರುದಿಲ್ಲ, ನಮಗ್ ಹೊಟ್ಟೆ ಗೊತ್ತಿಲ್ಲ.
ಏನು ಕೇಳೋದ್ರಿಪ್ಪ? ಬರುವುದಿಲ್ಲ, ಗೊತ್ತಿಲ್ಲ.
ಸದ್ಯಕ್ಕೆಪ್ಪ ಇಸ್ಲಾಂ ಧರ್ಮದ ಮಸೀದಿ ಒಳಗ ನಾವು ನಮ್ಮ ದೇವರ ಗುಡಿಗಳಿಗೆ ಮಂದಿರ ಇರ್ತೇವೆ, ಅದಕ್ಕೂ ಕೂಡ ಹಿಂಗೆ ಏಕತೆ ಭಾವದಿಂದ ಅದು ನಮ್ಮ ದೇವರತೆ ತಿಳ್ಕೊಂಡು ಅದಕ್ಕೂ ಮಂದಿರತೆಯಲ್ಲಿ ಪ್ರಶ್ನೆ ಕೇಳ್ತೇವೆ ನಿಮಗ.
ಹ್ಮ್ ಇಸ್ಲಾಂ ಧರ್ಮದ ಹೌದು ಮಂದಿರ ಐತಿ. ಹೌದು
ಇಸ್ಲಾಂ ಧರ್ಮದ ಮಂದಿರದೊಳಗ ಸದ್ಯ ಕಂಬಳದ ಗತಿಗೆ ಮೇಲ
ಹೌದು ಹೌದು ಹೌದು.
ಕಂಬಳಿ ಅದ ಕಂಬಳಿ.
ಸದ್ಯಕ್ಕ ಇಸ್ಲಾಂ ಧರ್ಮದ ಮಂದಿರದೊಳಗ ನಮ್ಮ ಕೆರೂರದವ್ರು ಹೋಗಿ ನೋಡಿದ್ರ ಗದ್ದಿಗೆ ಮೇಲೆ ಕಂಬಳಿ ಐತಿ.
ಹ್ಮ್ ಹೌದು ಹಾ
ಅಳಗೋಡಿ ಮಾಸ್ತರ್ ಪ್ರಶ್ನೆ ಕೇಳಿದ್ದು ಹೌದಾ?
ಹೌದಾ?
ನಮ್ಮ ಹಳ್ಳೂರು ಸತ್ಯಪ್ಪನ ಪ್ರಶ್ನೆ ಕೂತರು ಕೊಟ್ಟದ್ದು ಹೌದ ಅನ್ನಂತ ಮಾತ.
ಹೌದನ್ಬೇಕು. ಹೌದು.
ಯಾವ ಜಿಲ್ಲಾದೊಳಗ, ಯಾವ ತಾಲೂಕಿನೊಳಗ, ಯಾವ ಗ್ರಾಮದೊಳಗ ಎಷ್ಟೇಳಿನ ಕಂಬಳಿ ಸದ್ಯಕ್ಕೆ ಇಸ್ಲಾಂ ಧರ್ಮದ
ಹೌದು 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 ಹೌದು.
ಮಂದಿರದೊಳಗ ಐತಿ ಒಂದು ಮಾತ.
ಒಂದು ಮಾತ.
ಇನ್ನೊಂದು ಮಾತು ಮಾರ್ಗ ಹಾಡಿದ್ರು ಬಹಳ ಸುಂದರವಾಗಿರ್ತಕ್ಕಂಥ ಮಾರ್ಗ.
ಏನಂತ್ರಿಪ್ಪ?
ಹಾಲಿನಂತ ದೇವರ ಬ ನನ್ನ ಕ್ವಾನಗನೂರ ಕರೆಸಿದ್ದ, ಸೀತಾಳಂತ ಪೂಜಾರಿ ಬಾ ನನ್ನ ಹುಲಜಂತಿ ಮಾಳಪ್ಪ, ಸಮುದ್ರದಂತ ಭಕ್ತ ಬಾ ನನ್ನ ಡೊಂಕನಾಳ ದೈಗೊಂಡ.
ಹೌದಾ? ಹೌದು ಹೌದು ಹೌದು. ಹಾ ಹಾ ಹೌದು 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 ಹೌದು.
ಹಿಂಗ ಮಾರ್ಗ ಹಾಡ್ಯಾರ.
ಹಾಡ್ಯಾರ.
ಡೊಂಕನಾಳ ದೈಗೊಂಡ ಯಾರು?
ಯಾರು?
ಒಬ್ಬ ಭಕ್ತ.
ಭಕ್ತ.
ಅವನಿಗೇನಂದ್ರು?
ಏನಂದ್ರು?
ಸಮುದ್ರದಂತ ಭಕ್ತ ಅಂದ್ರು ದೈಗೊಂಡಗ.
ಹೌದು ಹೌದು.
ಮಾಲಿಂಗರಾಗ ಏನಂದ್ರು?
ಏನಂದ್ರು?
ಸೀತಾಳದಂತ ಪೂಜಾರಿ ಅಂದ್ರು.
ಹೌದು.
ಹೊಳೆಯಾಗಿನ ನೀರಕ್ಕೆ ಸೀತಾಳ ಅನ್ಲಿಲ್ಲ.
ಹಾ
ಹೊಳೆಯಾಗಿನ ನೀರ ಜಾಮ ಜಳಕ ಮಾಡಿ ಬಿಂದಿಗೆಯನ್ನು ತುಂಬಿ ಭಗವಂತನ ಪೂಜೆ ಮಾಡಿ ಭಗವಂತಗೆ ಬರ್ತಿರ್ತಕ್ಕಂಥ ನೀರಿಗೆ ಸೀತಾಳ ನೀರ ಅಂದಾರ.
ಹೌದು ಹೌದು.
ಹೊಳಿಗೆಲ್ಲ ಸೀತಾಳ ಅಂದ್ರೇನು?
ಹಾ ಹಾ ಇಲ್ಲ.
ಇಲ್ಲ. ಖರೇ ಒಬ್ಬ ಡೊಂಕನಾಳ ದೈಗೊಂಡ ಏನ್ ಮಾಡ್ಯಾನ?
ಏನ್ ಮಾಡ್ಯಾನ್ರಿ?
ಆ ತನಗ ಬಡತನ ಬಂದೈತಿ ಅಂತ ಹೇಳಿ ಕ್ವಾನೂರು ಮಠದಾಗ ಬಂದು ಒಂಟಿಗಾಲಲ್ಲಿ ಕಣ್ಣೀರ್ ಹಾಕಿ ನಿಂತು ಅವನೇ ಮಾಲಿಂಗರ ಬೀಜಗುಂತಿ ಮಟ್ಟಿ ಮೇಲಿಂದ ಭಾಗ್ಯ ಬಿಟ್ಟು ಕ್ವಾನೂರು ಮಠಕ್ಕೆ ಬಂದು ಯಪ್ಪ ಖರೆ ಕರೆ ಕರುಣಾಮಯ ಕರೆ ಸಿದ್ಧ ಭಕ್ತ ಡೊಂಕನಾಳ ಗ್ರಾಮದಿಂದ ಬಂದು ಕ್ವಾನೂರು ಮಠದಾಗ ಒಂಟಿಗಾಲಲ್ಲಿ ನಿಂತಾನ.
ಹೇಳಿ ಹೌದು. ಆಹಾ ಹೌದು. ಆಹಾ
ಎದರ ಸಂಬಂಧ? ಬಡತನ ದೂರ ಮಾಡಿಕೊಳ್ಳೋ ಸಂಬಂಧ.
ಹೌದು ಹೌದು.
ಅವನು ಬಡತನ ದೂರ ಮಾಡಿ ಅವಾಗ ಸಿರಿತಾನ ಜಾರ ಕೊಡಲಿಲ್ಲ ಅಂದ್ರ ಕಲಿಯುಗದ ಜನ ಮುಂದೆ ಕರಿತಲಿ ಮಾನವರು ಹುಟ್ಟಿ ಸಿದ್ಧ ಬೀರಪ್ಪ ಕರೆ ಸಿದ್ಧನ ಸಿದ್ಧಾಟಕ್ಕೆ ಸುಳ್ಳು ಐತಿದ್ದಾರೆ.
ಆಹಾ ಹುಟ್ಟಿ ಹೌದು ಹೌದು.
ನಮ್ಮ ಭಂಡಾರಕ್ಕ ನಮ್ಮ ಜಾಡಿಗೆ ಒಂದು ದಿವಸ ಕುಂಚಿತ ಬರ್ತೈತಪ್ಪ.
ಆಹಾ
ಜಾಡಿಗೆ ಭಂಡಾರಕ ಕುಂಚಿತ ಬರಬಾರ್ದು ಅಂದಿ ಅಂದ್ರ ಆ ಡೊಂಕನಾಳ ದೈಗೊಂಡಗೌಡಗೆ ಸಿರಿ ಕೊಟ್ಟ ಕಳಸು ಅಂತೇಳಿ ಮಾಳಿಂಗರ ಹೇಳ್ದ.
ಆಹಾ ಹೌದು ಹೌದು.
ಏ ಮಾಳಪ್ಪ, ದೈಗೊಂಡಗೌಡ ಬಹಳ ಸೊಕ್ಕಿನವದಾನ, ದೈಗೊಂಡಗೌಡ ಬಹಳ ಹಂಕಾರದವದಾನ.
ಆಹಾ ಅದಾನ. ಅದಾನ.
ಸದರಿ ಜನ ದೈಗೊಂಡಗೌಡನ ಭೂಮಿ ಒಳಗೆ ಹಾಯಿಸಿ ಬರ್ಬೇಕಾದ್ರ ಪರಸಿ ಜನರಿಗೆ ಕಾಲಿಲೆ ಒದ್ದಾನೋ ಅಂತವನಿಗೆ ಸಿರಿತಾನ ಕೊಟ್ರ ನಮಗೇನೂ ಕೊಡುದಿಲ್ಲ ಅಂದ.
ಆಹಾ ಹೌದು. ಆಹಾ ಹೌದು.
ಇಲ್ಲ, ನಿನಗೆ ಏನು ಬೇಕು ಹೇಳಪ್ಪ, ಕೊಡಾಕ್ ಹಸ್ತೀನಿ ಕರೆ ಅವನು ಸಿರಿತಾನ ಕೊಟ್ಟು ಕಳ್ಸಂದ.
ಹ್ಮ್ ಹೌದು ಹೌದು.
ಕ್ವಾನೂರು ಮಠಕ್ಕೆ ಬಂದ ಹಬ್ಬ ಹಾಕ್ತಾನ ಕೇಳು, ಕರಿ ಕಟ್ಟಿದ ಹಬ್ಬ ಅಂತ ಹೇಳಿ ಯಾರು ಹೇಳಿದ್ರು?
ಆಹಾ ಯಾರು?
ಕರೆ ಸಿದ್ದೇಶ್ವರ ಹೇಳಿದ.
ಹೇಳ್ದ.
ಮಾಳಿಂಗ್ರೆ ಕೇಳ್ಕೊಂಡು ಹೋಗಿ ಒಂಟಿಗಾಲ ನಿಂತಿರ್ತಕ್ಕಂಥ ದೈಗೊಂಡಗೌಡ ಕೇಳ್ದ, ಕ್ವಾನೂರು ಮಠಕ್ಕೆ ಬಂದು ಕರೆ ಕಟ್ಟಿದ ಹಬ್ಬ ಹಾಕಿ ಗುರುವಿನ ಹರಕಿ ಮುಟ್ಟಿಸ್ತೇನೆ ಹೋಗೌಡ ಅಂದ.
ಆಹಾ. ಹಾಕಿ ಹೌದು ಹೌದು.
ನನಗ ಹಾದ ಸಿರಿತಾನ ಮರಳಿ ಬಂದ್ರೆ ಕ್ವಾನೂರು ಮಠಕ್ಕೆ ಬಂದು ಕರಿ ಕಟ್ಟಿದ ಹಬ್ಬ ಹಾಕ್ತೀನಿ ಅಂತ ಹೇಳಿ ಯಾರೋ ದೈಗೊಂಡಗೌಡ ಪ್ರಸಾದ ಹೋದ.
ಹೇಳಿ ಹೋದ.
ದೈಗೊಂಡಗೌಡಿಗೆ ಎಟ್ಟ ಕಳೆದಿತ್ತು ನೋಡಿ ಸಿರಿತಾನ.
ಆಹಾ.
ಕೆಳಗಡೆ ಬಾಗಿದ ಡೊಳ್ಳಿನ ಹಾಡಿಕೆಯವರು ನಮ್ಮ ಕಾಕ ಬಹಳ ಇದನ್ನ ಸ್ಟೋರಿ ಬಹಳ ಸುಂದರ ಮಾಡಿ ಹೇಳ್ಯಾರ.
ಹೇಳ್ಯಾರ.
ಆನಿ ಒಂಟಿ ಕುದುರಿ ಪಾಗ ಎಮ್ಮಿಗೋದನ ಅಲ್ಲಿ ಹಾಸಿಗೆ ಹೂವಿನ ಹೊದಕಿ ಬಂಗಾರದ ಮಂಚ ಬೆಳ್ಳಿ ಹಿಡಿ ಹಗ್ಗ ಕೈಕಾಲು ತಕ್ಕ ಹತ್ತಾರಾಳ ಚೌರಿ ಬೀಸಕ್ ನೂರಾರಾಳ.
ಹೌದು. ಆಹಾ. ಹೌದು. ಆಹಾ. ಆಳ ಆಳ.
ಹಿಂಗ ದೈಗೊಂಡಗೌಡನ ಮನೆಯೊಳಗೆ ಸಿರಿ ಇತ್ತು, ಇದು ಕಳೆದು ಹೋಗ್ಯಾರ.
ಹೌದು ಹೌದು.
ಯಾರಿಗೆ? ಪರಸಿ ಜನರಿಗೆ ಧಿಕ್ಕಾರ ಮಾಡಿದಕ್ಕಾಗಿ. ಪರಸಿ ಜನ ಎದ್ದೇನ್ ಹೇಳ್ಯಾರ?
ಏನಪ್ಪ?
ಕರುಣಾಮಯ ಕರೆಸಿದ್ದ ನೀನೇ ನೋಡ್ಕೊಳ್ಳೋ ಹಸದಿ ಇವನ್ ಹೊಲದಾಗ ಬಂಡಿ ಕೊಳ ಹರಿದ್ವಿ ನಾವು, ನೀನೇ ನೋಡ್ಕೊಳ್ಳೋ ಅಂತೇಳಿ ಪರಸಿ ಜನ ಮುಂದೆ ಬಂದಾರ.
ಆಹಾ. ಹೌದು.
ಕರೆ ಸಿದ್ದನೆ ಕಣ್ಣು ತೆರೆದವನು ಸಿರಿತಾನೆಲ್ಲ ಹಾಳು ಮಾಡ್ಯಾನ.
ಆಹಾ.
ಕರೆ ಸಿದ್ದನ ಹತ್ತಿರ ಬಂದು ಸಿರಿತಾನ ಪಡ್ಕೊಂಡಾನ.
ಹೌದು.
ಸಿರಿತಾನ ಪಡ್ಕೊಂಡು ಹೊಳ್ಳಿ ಹೋಗಿ ಕರಿಸಿದ್ದನ ಹಬ್ಬ ಹಾಕ್ತೀನಿ ಅಂದಕ್ಕರ ಮಡದಿ ಲೀಲೋಚನ ಅಡಚಣೆ ಮಾಡ್ಯಾಳ.
ಆಹಾ. ಹೌದು. ಆಹಾ.
ನಮ್ಮ ಮಣಿದೇವರ ಶ್ರೀಶೈಲ ಮಲ್ಲಿಕಾರ್ಜುನ ಅತ್ಯಿಷ್ಟಪಟ್ಟ ದ್ಯಾಮವ್ವ ಯಡೂರು ಇರ್ಭದ್ರ ನಮ್ಮ ಮಣಿದೇವರಿಗೆ ರೂಪಾಯಿದಿಂದ ಕೋಟಿ ಖರ್ಚಾಗಲಿ ಆ ದೇವರಿಗೆ ಹಬ್ಬದ ಹಾಕೋದು ಹರ್ಕಾತೈತಿ ಅಂದಳ ಮಡದಿ.
ಮನ್ ಹೌದು ಹೌದು. ಆಹಾ. ಹೌದು. ಹೌದು ಹೌದು ಹೌದು.
ಹರಕಾತೈತಿ ಅಂದ್ರು ಕೂಡ ದೇವರ ಹರಕೆ ಮುಟ್ಟಿಸೋದಕ್ಕಾಗಿ ಸ್ವತಃ ಬೀರಪ್ಪನೇ ಅಲ್ಲಿ ಹೋಗಿ ಎರಳಿ ರೂಪದಿಂದ ಯಾರ್ದು ದೈಗೊಂಡಗೌಡನ ಹೊಲದಾಗ ಹಾಳು ಮಾಡಿದ್ದಕ್ಕಾಗಿ ಕುದುರೆ ಮೇಲೆ ಕೂತ ದೈಗೊಂಡಗೌಡ ಬಂದ ಎರಳಿ ನೋಡಿ ಮುಗ್ಗಿ ಕುದುರೆ ಬಿದ್ದದ್ದಕ್ಕಾಗಿ ಬೆನ್ನಾನ ಮೂಳೆ ಮುರ್ಕೊಂಡಾನ.
ಆಹಾ. ಹೋಗಿ ಆಹಾ. ಹೌದು. ಹೌದು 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 ಹೌದು.
ಯಾರೋ ದೈಗೊಂಡಗೌಡ. ಬೆನ್ನಾನ ಮೂಳೆ ಮುರ್ಕೊಂಡಿರ್ತಕ್ಕಂಥ ದೈಗೊಂಡಗೌಡ ಅರಿವು ಬಂದು ಕ್ವಾನೂರು ಮಠಕ್ಕೆ ಹಬ್ಬಕ್ಕೆ ಬರ್ಬೇಕಾದ್ರ ಬಂಗಾಲಿ ದೇಶಕ್ಕೆ ಹೋಗಿ ಚಾಡಿಕೋರ ಮೋಡಿಕೋರ ಮಂದಿನ ತಂದು ಹುನ್ನೂರು ದೇವ್ರಿಗೆ ಹೂವಿನ ಬಟ್ಟು ಕೊಟ್ಟಾನ, ಕೊನ್ನೂರು ದೇವ್ರಿಗೆ ಶ್ರೀಗಂಧ ಬಟ್ಟು ಕೊಟ್ಟಾನ, ಸಿಡಿಯಾನ ದೇವರಿಗೆ ಶ್ರೀಗಂಧ ಬಟ್ಟು ಕೊಟ್ಟು ಹುಳಿಜಾಳ ಗುಂತಿ ಮಡ್ಡಿ ಮೇಲೆ ಸಿದ್ಧ ಮಾಳಿಂಗರ ಮುತ್ತಿನ ಬಟ್ಟು ಕೊಟ್ಟು ಮಾಳಿಂಗರ ನಿನ್ನ ದಂಡ ಕರ್ಕೊಂಡು ಕ್ವಾನೂರು ಮಠಕ್ಕೆ ಹಬ್ಬಕ್ಕೆ ಬರ್ಬೇಕಂದ.
ಆಹಾ. ಹೌದು. ಆಹಾ. ಹೌದು. ಹೌದೌದು.
ಮಾಳಿಂಗರಾಯ ಮೂರು ದಿವಸ ಅದ್ರ ಹಬ್ಬಕ್ಕೆ ಬರ್ಲಾರ್ದ ಯಾಕ?
ಯಾಕ?
ದೈಗೊಂಡಗೌಡ ಮೋಸದಾಟ ಹೂಡಿ ಅಂತ ಹೇಳಿ ತ್ರಿಕಾಲ ಜ್ಞಾನಿ ಶರಣ ಮಾಳಿಂಗರಾಯ ಗುರುತಿತ್ತು.
ಆಹಾ. ಹೌದು.
ಶರಣ ಮಾಳಿಂಗ ಗುರುತಿತ್ತಂತೇಳಿ ಮೂರು ದಿವಸ ಆದ್ರೂ ಬರ್ಲಾದ ಕರೆ ಭಂಡಾರ ಕೊಟ್ಟಾನ, ಎಲಿ ಅಡಿಕೆ ಕೊಟ್ಟಾನ, ದಂಡ ದರಬಾರ ತರಬೇಕಂತ ಒತ್ತಾಯ ಮಾಡಿ ಹೋಗ್ಯಾನಂದ್ರ ಕ್ವಾನೂರು ಮಠಕ್ಕೆ ಬರ್ಬೇಕಂದಕ್ಕರ ಕೈ ಹಾಕಿದ್ರೆ ಕೈ ಕತ್ತರಿಸಬೇಕು, ಜಿಗಿದ್ರೆ ಪ್ರಾಣಿ ಹೋಗ್ಬೇಕು.
ಆಹಾ. ಹೌದು. ಕೊಟ್ಟಾನ. ಆಹಾ. ಹೌದು ಹೌದು.
ವಿಷದ ಕೊಂಡವನ್ನು ಮಾಡಿ ಹೂವಿನ ಜಲ್ಲೆಯನ್ನು ಬಿಟ್ಟು ಮಾಳಿಂಗರಾಯಗ ಅಲ್ಲಿಗಿನ ಆಟ ಆಡಿಸ್ಯಾನ, ವಿಷದ ಕೊಂಡ ಜಿಗಿಸ್ಯಾನ.
ಮಾಡಿ ಬಿಟ್ಟು ಹೌದು ಹೌದು.
ನರಗಲ್ಲ ಪಡಿ ಮೇಲೆ ನರಗದ್ದದ ಹಿರಿಯನಾಗಿ ಮಾಳಿಂಗರಾಯ ಎದ್ದು ಭಕ್ತರಿಗೆ ಭೇಟಿ ಕೊಟ್ಟು ಪ್ರಸಾದ ಬೇಡನ.
ಆಹಾ. ಬೇಡ.
ಎಮ್ಮೆಟ್ಟಿ ಯಮಗಾರ ಚೆನ್ನಗುಂಡಿ ಹಿರಿಕುರುಬ ಕೊನ್ನೂರು ಕರೆಸಿದಾಗ ಪ್ರಸಾದ ತರೋರು ಕೊನ್ನೂರು ಮಠಕ್ಕೆ ಬರುದಂದ್ರ ಮುಂದಿಂದ ಹೇಳುದಿಲ್ಲ.
ಆಹಾ. ಹೌದು. ಆಹಾ.
ಕೊನ್ನೂರು ಮಠಕ್ಕೆ ಬರುದಕ್ಕಂದ್ರ ಪ್ರಸಾದ ಕೆಟ್ಟದು, ಪ್ರಾಣ ತೆಪ್ಪದ.
ಹೌದು. ಆಹಾ.
ಅವಾಗ ಕರೆಸಿದ್ದ ಕೇಳ್ತಾನ, ಎಮ್ಮೆಟ್ಟಿ ಯಮಗಾರಗ ಚೆನ್ನಗುಂಡಿ ಹಿರಿಕುರುಬಗ ದಾರಿ ಒಳಗೆ ಯಾರೇ ಕಂಡ್ರ ಅಂತ ಕೇಳ್ದಕ್ಕ ನರಗಲ್ಲ ಪಡಿ ಮೇಲೆ ನರೇಗಡ್ಡದ ಹಿರಿಯ ಬೆಟ್ಟಾಗಿದ್ದ ಹಸದಿನಿ ಅಂತ ಬೇಡದ ಕೊಡಲಾರ್ದೆ ಕ್ವಾನೂರು ಮಠಕ್ಕೆ ಬಂದೀವಿ ಅಂದಕ್ಕರ
ಏನಂತ? ಆಹಾ. ಹೌದು. ಆಹಾ. ಬೇಡದ.
ಹೌದು.
ಅವನೇ ನನ್ನ ಶಿಷ್ಯನೋ ದೇವರ ಗೆಳೆಯ ಬಪ್ಪಣ್ಣ.
ಹಾ.
ಈ ದೈಗೊಂಡಗೌಡ ಹಾಕಿರ್ತಕ್ಕಂಥ ಹಬ್ಬದಲ್ಲಿ ಅಗ್ನಿಕೊಂಡ ಹಾಯಿಸಿದ, ವಿಷದ ಬಾವಿ ಜಿಗಿಸಿದ, ಅಲ್ಲಿಗೆ ಮಾತಾಡಿಸಿದ.
ಹೌದು. ಆಹಾ.
ಯಾವಾಗ ವಿಷದ ಬಾವಿ ಜಿಗಿಸಿದಾಗ ನರಗಲ್ಲ ಪಡಿ ಮೇಲೆ ನರೇಗಡ್ಡದ ಹಿರಿಯನಾಗಿ ಮಾಳಿಂಗರೇ ಕೂತಾನ.
ಹೌದು.
ಎಮ್ಮೆಟ್ಟಿ ಎಂ ಎನ್ ಯಾರು?
ಆಹಾ.
ಎಮ್ಮೆಟ್ಟಿ ಚಿನಗುಂಡಿ ಹಿರಿಕುರುಬ, ಎಮ್ಮೆಟ್ಟಿ ಎಮಗಾರ.
ಹೌದು. ಹೌದು ಹೌದು. ಹೌದು.
ನೀವು ಎರಡೂ ಮಂದಿ ಪಾರೊಂದು ಪೋರಿ ನೆಲವೊಂದು ಗಂಗೆ ಸೂರ್ಯ ಚಂದ್ರರು ಇರುವೊಳಗೆ ನಿಮ್ಮ ಬಾಣ ಎಲ್ಲಿ ಹೋಗ್ಬೇಕು ಅಲ್ಲೇ ಹೋಗಬೇಕು ಅಂತೇಳಿ ಮಾತದ.
ಆಹಾ. ಹೌದು ಹೌದು.
ಮಾತಿನ ಪ್ರಕಾರ ನಡೆದದ.
ನಡೆದದ.
ಎಟ್ಟೆಲ್ಲಾನು ಕಾಡಿದವಂಗ, ಎಟ್ಟೆಲ್ಲಾನು ಬೇಡಿದವಂಗ ದೊಡ್ಡ ಅನುಭವಿಕರಿದ್ದೀರಿ.
ಆಹಾ.
ಹಾಲಿನಂತ ದೇವರತ್ತೆ ಶಿವನ ಉತ್ತರದ ಶಿರಡೋಣ ಸಿದ್ಧ ಕರೆ ಕರೆ ಸಿದ್ಧ ಬೀರಪ್ಪಗ ಹಾಲಿನಂತ ದೇವರಂದ್ರಿ.
ಹೌದು.
ಸಮುದ್ರದಂತ ಭಕ್ತ ಅಂತೇಳಿ ದೈಗೊಂಡ ಗೌಡಗಂದ್ರಿ.
ಆಹಾ.
ಮಾಳಿಂಗರಾಯ ತನಗೇನು ಬೇಡಲಿಲ್ಲ.
ಹೌದು.
ಯಾಕೆ ಬೇಡಲಿಲ್ಲ?
ಯಾಕ್ರಿಪ್ಪ?
ಅಮೋಘ ಸಿದ್ಧ ಯಾಕೆ ಬೇಡಲಿಲ್ಲ?
ಹೌದು.
ಪರಮಾತ್ಮನ ಹತ್ತಿರ ಪರಿಪರಿಯಾಗಿ ದುಡ್ಕೊಂಡ್ರು, ಸಾನಿಗೆ ಬೇರಾಗಿ ಸವಿದು ಸಣ್ಣಾಗಿ ಶ್ರೀಗಂಧ ಕೊಟ್ಟದಂಗ ನೌದ್ರು.
ಹೌದು ಹೌದು ಹೌದು.
ಏನೇನು ಬೇಡ್ತಿ ಬೇಡಪ್ಪ, ನಿನ್ನ ಭಕ್ತಿಗೆ ನಾವು ಸೋತೀವಿ ಬೇಡತ್ತೇಳಿ ಹೊರಗಡೆ ಕೊಡ್ತೀವಿ ಅಂದ್ರು ಕೂಡ ಹೇಳ್ಯಾರ ಅವರು.
ಆಹಾ. ಏನಂತ?
ಭಕ್ತಗೆ ಸಿರಿತಾನ ಕೊಡು, ನಂಬಿರ್ತಕ್ಕಂಥ ನನ್ನ ಭಕ್ತಗೆ ದೌಳತಾನ ಕೊಡು, ಸಿರಿತಾನ ಕೊಡು, ನನ್ನ ಮಕ್ಕಳಿಗೆ ಬಡತನ ಕೊಡು ಅಂದಕ್ರ ಧನ್ಯೋ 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 ಅಂದಾರ.
ಹೌದು. ಹೌದೌದು.
ಮಾಳಿಂಗರಾಯ ಅಮೋಘ ಸಿದ್ಧಗ ಧನ್ಯೋ ಧನ್ಯೋ ಅಂದಾರ ಪರಮಾತ್ಮ.
ಆಹಾ. ಹೌದು ಹೌದು.
ದುಡಿದವರು ನೀವಿದ್ದೀರಿ, ಇನ್ನೊಬ್ಬರಿಗೆ ಸಿರಿ ಬೇಡ್ತೀರಿ, ನಿಮಗೇನು ಬೇಡ್ರಿ ಅಂತಕ್ಕರ ಹೇಳ್ತಾರ.
ಆಹಾ.
ಯಪ್ಪ, ಒಂದ್ ದಿವ್ಸಿಗೆ ಎರಡು ಹೊತ್ತು ಪೂಜೆ, ಒಂದ್ ದಿವ್ಸಿಗೆ ಒಂದೊಂದು ಜಾಗ ಗುಡ್ಡಾಪುರ ದಾನಮ್ಮದ ಸದ್ಯ ನೋಡಕ್ ಮೂರ್ ಹೊತ್ತಿನ ಪೂಜೆ ಅದ.
ಹಾ. ಹೌದು. ಹೌದು.
ಹಂಗ ಪೂಜೆ ನಡೀತಾವ. ಯಾವಾಗ ನಡೀತಾವ?
ಯಾವಾಗ?
ನಮ್ಮ ಮಕ್ಕಳ ಬಡವರಾಗಿದ್ರಂದ್ರ ದಿನಕ್ಕೆ ಎರಡು ಹೊತ್ತಿನ ಪೂಜೆ ನಡೀತಾವ.
ಹೌದು.
ನಮ್ಮ ಮಕ್ಕಳಿಗೆ ಸಿರಿತಾನ ಬತ್ತಂದ್ರ ಒಂದ್ ದಿವ್ಸಕ್ಕೆ ಒಂದೇ ಪೂಜೆ ಆಗ್ಬೋದು, ಎರಡು ದಿವ್ಸಕ್ಕೆ ಒಂದು ಪೂಜೆ ಆಗ್ಬೋದು, ವಾರಕ್ಕೆ ಒಂದ್ ಆಗ್ಬೋದು, ತಿಂಗಳಿಗೆ ಒಂದ್ ಆಗ್ಬೋದು.
ಆಹಾ.
ಯಾಕ್ರೆ ಶ್ರೀಮಂತರಾದ್ರ ಹಂಗಾದ.
ಹ್ಮ್.
ಈಗ ಎಂ ಎಲ್ ಎ ಎಂ ಪಿಗಳು ಅವ್ರ ಮನಿ ದೇವ್ರ ಐತಿ ಅಂದ್ರು ನಾಳೆ ಮನಿ ದೇವ್ರಿಗೆ ಹೋಗ್ಬೇಕಂತ ನಿಮಿಷ ಮ್ಯಾಲಿಂದ ಒಂದು ಫೋನ್ ಬರ್ತಾರ, ನಾಳೆ ಮನಿ ದೇವ್ರಿಗೆ ಹೋಗೋದು ಸುಳ್ಳು ಮಾಡಿ ಮ್ಯಾಲ ಬೆಂಗಳೂರು ವಿಧಾನಸಭೆಗೆ ಹೋಗ್ತಾರ.
ಹೌದು. ಹಾ. ಹೌದು ಹೌದು.
ಹಂಗ ಸಿರಿ ಬತ್ತಂದ್ರೆ ಅಪ್ಪ ನಿನ್ನ ಪೂಜೆ ಆಗೋದಿಲ್ಲ, ನಿನ್ನ ಪುನಸ್ಕಾರ ಆಗೋದಿಲ್ಲ.
ಆಹಾ.
ನನ್ನ ಮಕ್ಕಳಿಗೆ ಬಡತನ ಕೊಟ್ಟಂದ್ರ ಭಕ್ತರ ಮನಿಯೊಳಗ ಹಾಲು ತುಪ್ಪಿನೊಳಗ ಕೈ ತೊಳಿತಾರ.
ಹೌದು.
ಜಾಡಿ ಭಂಡಾರ ಚೀಲ ಅವ್ರಿಗೆ ಕೊಟ್ಟಿ ಅಂದ್ರ ಜಾಡಿ ಭಂಡಾರ ಚೀಲದ ಮೇಲೆ ಭಕ್ತನ ಮನೆಗೆ ಹಾಲ ತುಪ್ಪದೊಳಗ ಕೈ ತೊಳಿತಾರ.
ಆಹಾ.
ಪೂಜಾರಿಗಳು ಮೊದಲು ಉಣ್ಬೇಕಂತೇಳಿ ಶ್ರೀಮಂತರು ಊಟ ಮಾಡಿಸ್ತಾರ, ರೈತರು ಊಟ ಮಾಡಿಸ್ತಾರ.
ಹೌದು ಹೌದು. ಆಹಾ.
ಇದಕ್ಕ ನನ್ನ ಮಕ್ಕಳಿಗೆ ಬಡತನ ಕೊಡು, ನನ್ನ ನಂಬಿದವರಿಗೆ ಸಿರಿತಾನ ಕೊಡುದು ಬೇಡಿರ್ತಕ್ಕಂಥ ಸಿದ್ಧರದ.
ಹೌದು. ಹೌದು.
ಅಂತ ಸಿದ್ಧರಿಗೆ ಸೀತಾಳದಂತ ಪೂಜಾರಿ ಅಂದ್ರಿ.
ಆಹಾ.
ಎಷ್ಟು ಕಾಯ್ದವಂಗ ಸಮುದ್ರದಂತ ಭಕ್ತ ಅಂದ್ರಿ.
ಹೌದು.
ಯಪ್ಪ, ಯೂಟ್ಯೂಬಿನ ಮೇಲೆ ಜಗತ್ತಿನ ಎಲ್ಲಾ ಡೊಳ್ಳಿನ ಕಲಾವಿದರಿಗೆ ಮುಟ್ಟಂಗ ಹಳ್ಳೂರು ಸತ್ಯಪ್ಪ ಕಾಕ ಹೇಳಿದ್ದ ಧನ್ಯ ಧನ್ಯ ಅನಂಗ.
ಹಾ. ಆಹಾ. ಅನಾಗ.
ಎಷ್ಟು ತಾರೀಕ?
ಎಷ್ಟು ತಾರೀಕ?
ಹದಿನಾರು ತಾರೀಕು ರಾತ್ರಿ ಕಾರ್ಯಕ್ರಮ.
ಹಾ ಹಾ
ಹಿಂಗೆ ಅಳಗೋಡಿ ಸಣ್ಣ ಮಗ ಕೇಳಿದ್ದ ಅಪ್ಪುತ್ರ ಕೊಟ್ಟನಂತೇಳಿ ಜಗತ್ತಿದೊಳಗ ನಾಳೆ ಟೈಟಲ್ ಇಟ್ಟು ನಮ್ಮ ಯೂಟ್ಯೂಬ್ ಹುಡುಗರೆಲ್ಲ ಜಗತ್ತಿನ ಕಲಾವಿದರು ತೋರ್ಸಂಗ ಉತ್ತರ ಕೊಡಪ್ಪ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಇಟ್ಟು ಐದು ನುಡಿ ಚಾಲನೆ ಹಾಡಿ ಖ್ಯಾತನವಾಗಿ ಕಲಾವಿದರಿಗೆ
ಹೌದು. ಹೇಳಿ. ಹೌದು. ಹಾಡಿ. ಹೌದು.
ಜಗತ್ತದೊಳಗೆ ಭೇದಿಲ್ರಿ.
ಹ್ಞೂ.
ಹಿಂದಿನವ್ರು ಹೇಳ್ಯಾರ, ಹುಟ್ಟಿದ್ದೊಂದು ಹೊಲೆ ಮನೆ, ಇರೋದೊಂದು ಕಾಯಿ ಮನೆ, ಬಿಟ್ಟೊಂಟಿ ಕಾಲೆ ಮನೆ.
ಹೌದು. ಹೌದು ಹೌದು ಹೌದು.
ನಾವು ಮಾಡ್ಕೊಂಡಿವಿ ಇದನ್ನೆಲ್ಲ, ಹಿಂದ್ ಮಾಡಿಲ್ಲ ಇದನ್ನ, ಮಹಾತ್ಮರು ಮಾಡಿಲ್ಲ, ಮಹಾತ್ಮರಿಗಿದ ಸಮೀಪನೇ ಇಲ್ಲ.
ಹಾ ಹಾ. ಮಾಡಿಲ್ರಿಪ್ಪ. ಹಾ ಹಾ. ಇಲ್ಲ ಇಲ್ಲ.
ಅದಕ್ಕ ಅಪ್ಪ ಮಾಡ್ಯಾನಂತೇಳಿ ನಮಗೆ ನಿಗುದಿಲ್ಲ, ನಾವು ಮಾಡೋದಿಲ್ರಿ.
ಹೌದು.
ನೋಡುವ ಕಣ್ಣುಗಳು ಎರಡಿದ್ದರೆ ನೋಡುವ ನೋಟು ಒಂದೇ ಅದ, ಓಡುವ ಕಾಲುಗಳು ಎರಡಿದ್ದರೆ ಓಡುವ ಓಟು ಒಂದೇ ಅದ, ದಾನ ಮಾಡುವ ಕೈಗಳು ಎರಡಿದ್ರು ಕೂಡ ದಾನ ಅಂತಕ್ಕಂಥದ್ದು ಒಂದೇ ಅದ.
ಹಾ ಹಾ. ಹೌದು ಹೌದು. ಒಂದೇ ಅದ.
ನೋಡ್ರಿ, ಯಾರ ದೃಷ್ಟಿ ಒಳಗ ಅಮೋಘ ಸಿದ್ಧ, ಯಾರ ದೃಷ್ಟಿ ಒಳಗ ಮಾಲಪ್ಪ, ಯಾರ ದೃಷ್ಟಿ ಒಳಗ ಬೀರದೇವರ, ಯಾರ ದೃಷ್ಟಿ ಒಳಗ ರೇವಣ ಸಿದ್ಧ.
ಹಾ ಹಾ. ಮಾಳಪ್ಪ, ಬೀರದೇವರ, ರೇವಣ ಸಿದ್ಧ. ಹೌದು ಹೌದು.
ಮಗು ಮಾದನ್ನ ಲಗ್ನ ಆಗಬೇಕಾದ್ರ ಪುರಾಣದೊಳಗ ಲೇಖಕರು ಬರ್ದಾರ, ಗುರು ರೇವಣ ಸಿದ್ಧ ಅಲ್ಲಿ ಅದಾನಂತೇಳಿ ಹಿಂಗೆ ಬರ್ದಾರ.
ಹಾ ಹಾ. ಏನಂತ? ಹೌದು ಹೌದು ಹೌದು.
ನೋಡ್ರಿ, ನಾವು ಸಣ್ಣವ್ರ ಕೂತು ಭೇದ ಮಾಡೋರಲ್ಲ, ಎರಡೂ ದೇವ್ರು ಒಂದನಂತ ಮಾತ, ಎರಡು ದೇವ್ರಲ್ಲ, ಮೂವತ್ತ್ ಮೂರು ಕೋಟಿ ದೇವತ್ರೆಲ್ಲರನ್ನು ಒಂದೇ ಅಂತೇಳಿ ನಾವು ಭಾವಿಸಿ ದೇವರೆಲ್ಲ ಒಬ್ಬನಿದೆ ಅನ್ನತಕ್ಕಂಥ ಮಾತನ್ನ ಮೂಲಾದ ಹಿರಿಯರು ಹೇಳ್ಯಾರ.
ಹಾ ಹಾ. ಹೌದು. ಹೌದು. ಒಂದೇ ಅದಾರಣ್ಣ. ಹೌದು. ಹೇಳ್ಯಾರ.
ಆ ಮೂಲಾದ ಹಿರಿಯರ ಒಂದು ಮಾತಿನ ಮೇಲೆ ವಿಶ್ವಾಸ ಇಟ್ಟುಕೊಂಡು ಅದರ ಮೇಲೆ ಒಂದು ಚಾಲ್ ಹಾಡಿ ಅಣಬಾವಿ ಕಲಾವಿದರು ಪಾಳೆ ಕೊಡ್ತೀವಿ.
ಆಹಾ. ಹಾಡಿ. ಹೌದು.
ಅಣಬಾವಿ ಕಲಾವಿದರು ಸತ್ಯಾಂಶ ಸಭಾ ತ್ವಾಡೆ ಇರ್ಲಿ, ಸಭಾ ಭಾಳ ಇರ್ಲಿ.
ಹೌದು. ಹೌದು ಹೌದು ಹೌದು.
ನಾವು ಹೊಟ್ಟೆ ಮೂವತ್ತೇಳು ವರ್ಷ ನನ್ನ ಸರ್ವಿಸ್ದಾಗ ಯಪ್ಪ ನನ್ನ ಆಧಾರ್ ಕಾರ್ಡ್ ಕೊಡ್ತೀನಿ, ನನಗೂ ನಡೆದದ್ದು ಭಾಳ ಅದ್ರ ಮೂವತ್ತೇಳು ಮೂವತ್ತಾರು ವಯಸ್ಸೈತಿ.
ಆಹಾ. ಹೌದು.
ನಿಂದು ಹೊಟ್ಟೆ ಶಿವಸ್ಥಾನದಾಗ ಇಟ್ಟು ಕಾಲು ಹರನಾಗ್ಯದ, ನಾ ಹುಟ್ಟಿ ಹತ್ತು ವರ್ಷ ಆಗ್ಯದ.
ಆಹಾ. ಆಗ್ಯದ.
ನಾ ಮೂರು ದಿವಸದ ಕೂಸ, ನೀ ನೂರು ವರ್ಷ ನೂರು ದಿವಸದ ಹಿರಿಯ ಇದ್ದಿ.
ಕೂಸ. ಹೌದು ಹೌದು.
ನೂರು ದಿವಸದ ಹಿರಿಯ ಮುಂದಿನ ಪಾಳಿಗೆ ಹೆಂಗ ಹಿಂದಿನ ಪಾಳಿ ಒಳಗ ಅಮೋಘ ಸಿದ್ಧರ ಸತ್ಸಂಗದವ್ರದ ಸಂಗಿನ ಗಾಡ್ಯಾಗ ಸಹಿತ ಗೊತ್ತಿಲ್ಲಂದಿ.
ಹೌದು. ಹಾ. ಹೌದು.
ನನಗೆಲ್ಲಾ ವಿಷಯಗಳು ಹೇಳ್ದಿದ್ರ ಅಷ್ಟೇ ಐತೆಪ್ಪ.
ಹೌದು.
ಕಬ್ಬೂರು ವಿಜಯನ ಮುಗುಳ್ಕೊಡೆಯವ್ರ ಗಾಡ್ಯಾಗ ನೀ ಕೂತಿಯೋ ಅಥವಾ ಇಲ್ಲಿ ಇಷ್ಟು ಹೇಳುದು ವ್ಯವಹಾರ, ನೀ ಎಲ್ಲಾನು ನೀನೇ ಗೆದ್ದಂಗ.
ಹೌದು. ಹಾ ಹಾ.
ನಾವು ಜನವಾರ ಸಣ್ಣ ಮೇಲೆ ಅವ್ರು ಇದ್ದೀವಿ, ನಾವು ಇನ್ನೂ ಬೇಕಾದಟ್ಟು ನಮ್ಮನ್ನು ನುಗ್ಗಿಸ್ಕೊಡ್ರಿ, ನೀವು ನಡೀತದಂತಕ್ಕಂಥ ಮಾತನ್ನು ಹೇಳಿ ಚಾಲ್ ಹಾಡಿ ಹಿರಿಯರಿಗೆ ಪಾಳೆ ಕೊಟ್ಟು ಬಿಡು.
ಹೌದು. ಹೌದು ಹೌದು. ಹೇಳಿ. ಹೌದು.